ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ತಾಲೂಕಿನಾದ್ಯಂತ ಆರು ಸಾವಿರ ಗಿಡ ನಾಟಿ ಮಾಡುವ ಸಂಕಲ್ಪ ಮಾಡಿದ್ದಾರೆ. ಆಗಸ್ಟ್ ಹದಿನೈದರಂದು ನಾರಾಯಣದಾಸರಹಳ್ಳಿ ಶ್ರೀಕೃಷ್ಣ ದೇವಾಲಯದಲ್ಲಿ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ ಅವರು, ದೇವಾಲಯದ ದ್ವಾರಬಾಗಿಲು ಹಾಗೂ ಮೂಲ ವಿಗ್ರಹ ನಿರ್ಮಾಣವನ್ನು ಸಂಪೂರ್ಣವಾಗಿ ಅವರೇ ವಹಿಸಿರುತ್ತಾರೆ. ಈ ಸಂದರ್ಭದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಮಾಡಿ ದೇವರ ಕೃಪೆಗೆ ಪಾತ್ರರಾದರು. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಪ್ರತಿಯೊಬ್ಬರೂ ಒಂದೊಂದು ಗಿಡ ನೆಟ್ಟು ಪರಿಸರ ಉಳಿಸಲು ಕೈ ಜೋಡಿಸಬೇಕು ಎಂದು ಅವರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಾರಾಯಣದಾಸರಹಳ್ಳಿ ಎನ್ ಜಿ ತಿಪ್ಪಯ್ಯ, ಬೀರಪ್ಪನಹಳ್ಳಿ ದೇವಪ್ಪ, ದೇವರಾಜ್, ಎನ್ ಡಿ ಬಾಬಯ್ಯ, ಅಂಗಡಿ ವೆಂಕಟಪ್ಪ, ಅರ್ಚಕ ಸುಂದರ್ರಾಜ್, ವೆಂಕಟೇಶ್, ಚಂದ್ರಶೇಖರ್, ಕೃಷ್ಣ, ಹರೀಶ್ ಸೇರಿದಂತೆ ಅನೇಕರು ಹಾಜರಿದ್ದರು. ನರಸಿಂಹಮೂರ್ತಿ ಅವರ ಈ ಕಾರ್ಯವು ಪರಿಸರ ಪ್ರೇಮ ಮತ್ತು ಸಾಮಾಜಿಕ ಸೇವೆಗೆ ನಿದರ್ಶನವಾಗಿದೆ.
ಇವತ್ತು ಈ ದೇವಸ್ಥಾನ ಎರಡು ಸಾವಿರದ ಇಪ್ಪತ್ತರಲ್ಲಿ ನಮಗೆ ಈ ದೇವಸ್ಥಾನದ ಮಂಡಳಿಯವರು ಬಂದು ರೀಚ್ ಆದರು. ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿ ತನಕ ನಮ್ಮ ಕೈಯಲ್ಲಾದಷ್ಟು ಸಹಾಯನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದು ಆಗಲೇ ಈ ಊರಿನ ಗ್ರಾಮಸ್ಥರು ಹೇಳ್ದಂಗೆ ಅವ್ರು ಏನು ಕೇಳ್ತಾರೋ, ನಮ್ಮ ಶಕ್ತಿ ಏನು ಕೊಟ್ಟಿರ್ತಾರೋ ಅದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮತ್ತು ಈಗ ನಾವು ಈ ಕೃಷ್ಣ ಜಯಂತಿ ಹಬ್ಬಕ್ಕೋಸ್ಕರ ಇಲ್ಲಿ ಗಿಡಗಳು ನೆಡಬೇಕು ಅಂತ ನಾವು ನಾನು ಸ್ಟಾರ್ಟ್ ಮಾಡಿರೋದು ನೈನ್ಟೀನ್ ನೈಂಟಿ ಏಯ್ಟಲ್ಲಿ. ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಫಸ್ಟು ಎರಡು ಗಿಡ ನೆಟ್ಟಿರೋದು ಮುಂಬೈಯಲ್ಲಿ, ಅಂಧೇರಿ ಈಸ್ಟ್. ಅಲ್ಲಿಂದ ನನ್ನ ಏನೋ ಪರಿಸರ ಪ್ರೇಮಿಯಾಗಿ ಬಂದಿದ್ದೀನಿ. ಅಲ್ಲಿಂದ ಇಲ್ಲಿ ತನಕ ಆಲ್ಮೋಸ್ಟ್ ಅಲ್ಲಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಗಿಡ ನೆಟ್ಟಿದ್ದೀವಿ. ಹೋದ ವರ್ಷ ಹೆಬ್ಬಾಳ ಕೆರೆಯಲ್ಲಿ ಒಂದು ಸಾವಿರ ಗಿಡ, ಅದಕ್ಕಿಂತ ಹಿಂದಿನ ವರ್ಷ ನಂದಿಗುಡಿ ಹತ್ರ ಒಂದು ರೋಡ್ ಸೈಡ್ ನೂರ ಇಪ್ಪತ್ತೆಂಟು ಗಿಡ, ಅದಕ್ಕಿಂತ ಹಿಂದೆ ಎಚ್ ಎಸ್ ಆರ್ ಲೇಔಟಲ್ಲೇ ಒಂದು ಪಾರ್ಕಲ್ಲಿ ಒಂದು ಐವತ್ತು ಗಿಡ ಆ ಥರ ನೆಟ್ಕೊಂಡ್ಬಂದಿದ್ದೀವಿ. ಈಗ ಶಿಡ್ಲಘಟ್ಟ ತಾಲೂಕಿಗೆ ಆಲ್ಮೋಸ್ಟ್ ಅಲ್ಲಿ ಒಂದು ಆರು ಸಾವಿರ ಗಿಡ ಕೆಲವೊಂದು ಕಂಪನಿಗಳು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಮತ್ತು ನಮ್ಮ ಕೊಲಾಬ್ರೇಷನ್ ಟೀಮ್ ಆಲ್ಸೋ ಅವರು ಸಪೋರ್ಟ್ ಮಾಡಿದ್ದಾರೆ. ಒಂದು ಆರು ಸಾವಿರ ಗಿಡ ತನಕ ಬಂದಿದೆ. ಅದನ್ನೆಲ್ಲ ತಾಲೂಕೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇವತ್ತು ಗಂಜಿಗುಂಟಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಸುಮಾರು ಒಂದು ನೂರು ಗಿಡ ತನಕ ನೆಟ್ಟು ಅದನ್ನು ಆಲ್ರೆಡಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಆಲ್ರೆಡಿ. ಅಲ್ಲಿ ಗಂಜ್ ಗಂಜುಗುಂಟೆ ಮತ್ತು ಪುನಃ ಪೂಲ್ಗುಂಟೆ ಪೂಲ್
ಪೂಲ್ಕುಂಟನಹಳ್ಳಿ. ಪೂಲ್ಕುಂಟನಹಳ್ಳಿ ಪೂಲ್ಕುಂಟನಹಳ್ಳಿ
ಹಾಂ ಪೂಲ್ಕುಂಟನಹಳ್ಳಿ ಅಲ್ಲೂ ಸಹ ಗಿಡ ನೆಟ್ಬಿಟ್ಟು ಬಂದಿದ್ದೀವಿ. ಈಗ ಮತ್ತೆ ಪುನಃ ನಮ್ಮದು ಇನ್ನೊಂದು ಡೆಲ್ಲಿ ಟೀಮ್ ಬರ್ತಾ ಇದೆ, ಅವರ ಜೊತೆನೂ ಒಂದು ನೂರು ಗಿಡ ಕಾಚಳ್ಳಿ ಹತ್ರ ನೆಡಬೇಕು ಅಂತಿದ್ದೀವಿ. ಇಲ್ಲ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಎಲ್ಲ ಊರುಗಳಿಗೂ ಡಿಸ್ಟ್ರಿಬ್ಯೂಷನ್ ಆಗೋಗಿದೆ ಗಿಡಗಳು. ನಾಳೆ ಎಲ್ಲ ಗಿಡ ನೆಟ್ಟು ಅದರ ಜೊತೆ ಪಲ್ಲಕ್ಕಿ ಜೊತೆ ಬನ್ನಿ ಅಂತ ಪ್ರತಿ ಪಲ್ಲಕ್ಕಿಗೂ ನಮ್ಮ ಕೈಯಲ್ಲಾದಷ್ಟು ಆರ್ಥಿಕ ಸಹಾಯವನ್ನು ಮಾಡಿದ್ದೀವಿ. ಪ್ರತಿ ಪಲ್ಲಕ್ಕಿನೂ ನಾಳೆ ಶಿಡ್ಲಘಟ್ಟ ನಮ್ಮ ಕುಲ ದೇವರಾದ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನ ಹತ್ರ ಬರುತ್ತೆ. ಅಲ್ಲಿ ಅದ್ಧೂರಿಯಾಗಿ ನಾವು ಈ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕು ಅಂತಿದ್ದೀವಿ. ಮತ್ತು ಸಂಜೆ ಒಂದು ಮೂರು ಗಂಟೆಯಿಂದ ಐದು ಗಂಟೆ ತನಕ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೀವಿ. ಎಲ್ಲ ಮಕ್ಕಳಿಗೂ ಕರೆದಿದ್ದೀವಿ.
ಸರ್, ಯಾವ ರೀತಿ ಸಸಿಗಳು ಕೊಟ್ರಿ ಸರ್? ಸಸಿಗಳನ್ನು?
ಆ, ಹೊಂಗೆ ಗಿಡ, ಹೆಚ್ಚಿಗೆ ಆಕ್ಸಿಜನ್ ಕೊಡುವಂಥ ಗಿಡ, ಹೊಂಗೆ ಗಿಡ, ಬೇವಿನ ಗಿಡ, ಮಹಾಗಣಿ ಮತ್ತು ಪಕ್ಷಿಗಳಿಗೆ ಏನಾದರೂ ಹಣ್ಣು ಸಿಗುವಂಥ ಗಿಡ, ಅದು ಅದು ಹೆಚ್ಚಾಗಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ.
ಹ್ಞೂ.
ಸರ್, ಈಗ ಗಿಡ ಕೊಟ್ಟಿದ್ರೆ ಅದರ ಪೋಷಣೆ ಯಾರು ಸರ್ ಮಾಡ್ತಾ ಇದ್ದಾರೆ?
ಅಂದರೆ ಅದಕ್ಕೆ ನಾವು ಪೋಷಣೆ ಅನ್ನೋದಕ್ಕೋಸ್ಕರ ನೋಡಿ, ಈಗ ನಾವು ಲಾಸ್ಟ್ ಇಯರು ಒಂದು ಸಾವಿರ ಗಿಡ ಕಾಚಹಳ್ಳಿಯಲ್ಲಿ ನಾವು ಕಾಚಹಳ್ಳಿಯಲ್ಲಿ ರೋಡ್ ಸೈಡ್ ನೆಟ್ಟಿದ್ದೀವಿ. ಅದನ್ನು ಪೋಷಣೆ ನಾವೇ ಮಾಡಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಬಂದ್ಬಿಟ್ಟು ಎಂಟುನೂರು ಗಿಡ ಚೆನ್ನಾಗಿ ಅಂಟ್ಕೊಂಡಿದೆ ಆ ರೋಡ್ ಸೈಡ್. ಈಗ ಮತ್ತೆ ಪುನಃ ಅದೇ ಅದು ರೋಡ್ ಸೈಡೇ ಇನ್ನೊಂದು ಟ್ರೆಂಚ್ ಹಾಕ್ಸ್ಬಿಟ್ಟು ಎಲ್ಲ ರೋಡ್ಗೆ ಮತ್ತೆ ನೆಡ್ತಾ ಇದ್ದೀವಿ. ಈ ವರ್ಷನೂ ಒಂದು ಒಂದು ಸಾವಿರ ಗಿಡ ನೆಡ್ತಾ ಇದ್ದೀವಿ. ಎಲ್ಲಿ ಸಿಗುತ್ತೋ ಜಾಗ ಅಲ್ಲಿ, ನಮಗೇನು ಇಲ್ಲೇ ಅಲ್ಲೇ ಅಂತೇನಿಲ್ಲ. ಈಗ ನಮ್ಮ ಮನೆ ಹಿಂದೆಗಡೆ ನಾಲ್ಕು ಅಡಿ ಗ್ಯಾಪಲ್ಲಿ ಮೂರು ಮರ ನೆಟ್ಟಿದ್ದೀವಿ. ಅದು ಆಲ್ಮೋಸ್ಟ್ ಅಲ್ಲಿ ಡಿಸೈನ್ ಹನ್ನೆರಡು ಅಡಿ ಹದಿಮೂರು ಅಡಿ ಬಂದಿದೆ. ಬಟ್ ಅದಕ್ಕೆ ಇದು.
ಈ ಶಿಡ್ಲಘಟ್ಟ ತಾಲೂಕಿನ ನಾರಾಯಣದಾಸಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಕೋಲಾರ ಮತ್ತು ಶಿಡ್ಲಘಟ್ಟ ರಸ್ತೆಯಲ್ಲಿ ಮಧ್ಯೆ ನೆಲೆಸಿರ್ತಕ್ಕಂಥ ಶ್ರೀಕೃಷ್ಣ ದೇವಸ್ಥಾನವನ್ನು ಸುಮಾರು ನಾಲ್ಕೈದು ವರ್ಷಗಳಿಂದ ಆರ್ಥಿಕ ಅಭಾವದಿಂದ ಎಲ್ಲ ನಡೆಸಿಕೊಂಡು ಬಂದಿದ್ದೇವೆ. ಅದರಲ್ಲಿ ಇದೇ ತಾಲೂಕಿನ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿಯವರನ್ನು ಅವ್ರನ್ನ ಹೋಗಿ ಕೇಳಿದಾಗ, ನಾವು ಈ ಥರ ಕೃಷ್ಣಸ್ವಾಮಿ ದೇವಸ್ಥಾನ ಕಟ್ಟಿಸ್ತಾ ಇದ್ದೀವಿ, ನಮ್ಮಲ್ಲಿ ಆರ್ಥಿಕ ಅಭಾವ ಇದೆ, ನೀವೇನನ್ನ ನಮಗೆ ಕೊಡುಗೆಯಾಗಿ ನೀಡಬೇಕಂತ ಕೇಳಿದಾಗ ಅವರು ದಸರಾ ಮಾತು ಮಾತಾಡಲಿಲ್ಲ. ಅದೇ ಪ್ರಕಾರವಾಗಿ ನಾವು ಕೇಳಿದಾಗೆಲ್ಲ ರಾಧಾಕೃಷ್ಣ ರುಕ್ಮಿಣಿ ಸಮೇತ ವಿಗ್ರಹಗಳನ್ನು ಕೊಡಿಸಿದ್ದಾರೆ ಮತ್ತು ಇದಕ್ಕೆ ಬಾಗಿಲು, ಫ್ರಂಟ್ ಬಾಗಿಲು ಅದನ್ನು ಮಾಡಿಸ್ಕೊಟ್ಟಿದ್ದಾರೆ. ಅವರು ಯಾವುದೇ ಇದರಲ್ಲಿ ಹೋಗಿ ಕೇಳಿದಾಗ ಈ ದಾನ ಧರ್ಮದಲ್ಲಿ ಅವರು ಎತ್ತಿದ ಕೈ. ಮತ್ತು ಇವರು ಯಾವುದೇ ಕಾರಣಕ್ಕೆ ಹೋಗಿ ಈ ನಾ ದಾನ ದೇವಸ್ಥಾನ ಧರ್ಮ ಇನ್ನೊಂದು ಅಂತ ಕೇಳಿದಾಗ ಅವರು ಕೈಲಾದಷ್ಟು ದಾನ ಧರ್ಮವನ್ನು ಮಾಡ್ತಕ್ಕಂಥ ವ್ಯಕ್ತಿಯವರು, ಸಮಾಜ ಸೇವಕರು. ಇಷ್ಟು ಮಾತುಗಳನ್ನು ಹೇಳಿ ನಾನು ಈ ಸಂದರ್ಭದಲ್ಲಿ ಕಾಲ.
ಗ್ರಾಮಸ್ಥರಿಗೂ ಹಾಗೂ ನಾರಾಯಣದಾಸಪುರ ಹಳ್ಳಿಯ ಗ್ರಾಮಸ್ಥರಿಗೂ ಮೊದಲನೆಯದಾಗಿ ನನ್ನ ವಂದನೆಗಳು. ನಾವು ನರಸಿಂಹಮೂರ್ತಿಯವರು ಸುಮಾರು ಎಚ್ ಎಸ್ ಆರ್ ಲೇಔಟಲ್ಲಿ ಅವರು ಬಂದು ಒಂದು ಹತ್ತು ವರ್ಷ ಮೇಲೇ ಆಗಿರಬೇಕು. ಬಟ್ ಅದಕ್ಕಿಂತ ಮೊದಲೇ ಇದ್ದರೆ ನನಗೆ ಪರಿಚಯ ಆಗಿ ಸುಮಾರು ಒಂದು ಹತ್ತು ವರ್ಷ ಆಗಿದೆ. ಅವರು ಬಡಬಗ್ಗರು ಅಂತ ಹೇಳಿದಾಗ, ವಿದ್ಯಾವಂತರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅಂತ ಹೇಳಿದಾಗ ಅವರಿಗೆ ಯಾರೇ ಬಂದರು ವಿದ್ಯಾಭ್ಯಾಸಕ್ಕೆ ಐದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಕೊಟ್ಟಿರೋದು. ಲ್ಯಾಪ್ಟಾಪ್ ಇರ್ಬೋದು, ಕಂಪ್ಯೂಟರ್ಗಳಿರ್ಬೋದು, ಮದುವೆಗಳಿಗಿರ್ಬೋದು, ಇದನ್ನೆಲ್ಲ ಭಾಳ ಉದಾರವಾದಂಥ ಮನಸ್ಸಿನಿಂದ ಅವರು ಮಕ್ಕಳ ಏಳಿಗೆಗಾಗಿ ಸಹಾಯ ಹಸ್ತವನ್ನು ಚಾಚಿರ್ತಾರೆ.
ತದನಂತರ ಸುಮಾರು ದೇವಸ್ಥಾನಗಳಿಗೆ ನನ್ನ ನಾನು ನೋಡ್ದಂಗೆ ಬಹಳಷ್ಟು ದೇವಸ್ಥಾನಗಳಿಗೆ ಆರ್ಥಿಕ ಸಹಾಯವನ್ನು ಸಹ ಮಾಡಿರ್ತಾರೆ. ಪೂಜೆ ಪುನಸ್ಕಾರಕ್ಕೆ ಪ್ರಸಾದ ಅಂದರೆ ಅವರು ಎತ್ತಿದ ಕೈ. ಮೊದಲನೇದಾಗಿ ಪ್ರಸಾದ ಅಂದರೆ ಜನ ಎಲ್ಲರೂ ಪ್ರಸಾದ ತಿನ್ನಬೇಕು, ಚೆನ್ನಾಗಿರಬೇಕು, ಬಡಬಗ್ಗರು ಚೆನ್ನಾಗಿರಬೇಕು ಅಂತ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡಿರ್ತಾರೆ. ಇಂಥವ್ರಿಗೆ ತಾವುಗಳೆಲ್ಲರೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟರೆ ಈ ಒಂದು ಗ್ರಾಮಕ್ಕೆ, ಈ ಒಂದು ಕ್ಷೇತ್ರಕ್ಕೆ ಒಳ್ಳೆಯ ಕೆಲಸ ಮಾಡ್ತಾರೆ ಅಂಥೇಳಿ ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ. ಈಗ ವರ್ಷ ಅವರು ಒಂದು ಹತ್ತು ಸಾವಿರ ಗಿಡನ ನೆಡಬೇಕು ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದರು. ನನಗೆ ಎರಡು ಮೂರು ದಿನ ಮುಂಚೆ ಹೇಳಿದ್ರು. ನನಗೆ ಏನು ಮಾಡಬೇಕು ಅಂತ ದಿಕ್ಕು ತೋಚಲಿಲ್ಲ. ಆದರೂ ಪ್ರಯತ್ನ ಪಟ್ಟು ಒಂದೆರಡು ಸಾವಿರ ಗಿಡ ಕೊಟ್ಟಿದ್ದೀನಿ. ಬರೋ ಇಪ್ಪತ್ತಾರರ ಆಗಸ್ಟ್ ಹದಿನೈದಕ್ಕೆ ನಮ್ಮ ಕಡೆಯಿಂದ ನಾಲ್ಕರಿಂದ ಐದು ಸಾವಿರ ಗಿಡಗಳು ನಿಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನಾನು ಕೊಡ್ತೀನಿ. ಇದನ್ನು ನಮ್ಮ ನರಸಿಂಹಮೂರ್ತಿಯವರ ಒಂದು ಏನು ಕಾರ್ಯಕ್ರಮಗಳಿದೆ ಅದು ಪರಿಪೂರ್ಣವಾಗಲಿ ಅಂತ ಆ ದೇವರಲ್ಲಿ ನಾನು ಕೇಳಿಕೊಂಡು ಅವರಿಗೆ ದೇವರು ಅವ್ರಿಗೂ ಅವ್ರ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಮೃದ್ಧಿಯನ್ನು ನೀಡಿ ಅವ್ರನ್ನ ಚೆನ್ನಾಗಿ ದೇವರು ಕಾಪಾಡಬೇಕು, ನೀವು ಕೈ ಇಡಬೇಕು ಅಂತ ನಿಮ್ಮಲ್ಲಿ ಕೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ.
ಸರ್, ತಮ್ಮ ಹೆಸರು?
ಗುರುವಾರ.